ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಚಿಕನ್ ಬಿರಿಯಾನಿ. ತುಂಬ ಸಿಂಪಲ್ಲಾಗಿ ತುಂಬ ಆರೋಗ್ಯಕರವಾದಂಥ ಬಿರಿಯಾನಿನ ಮನೆಯಲ್ಲೇ ಜಾಸ್ತಿ ಎಣ್ಣೆ ಬಳಸದೆ ತುಂಬ ರುಚಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ 1 kgಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಚಿಕನ್ ತೊಗೊಂಡು ನೀಟಾಗಿ ತೊಳೆದು ನೀರೆಲ್ಲ ಬಸ್ತಿಟ್ಕೊಂಡಿದ್ದೀನಿ ನೋಡಿ. ಮೀಡಿಯಮ್ ಸೈಜಾಗಿ ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ನೀರೆಲ್ಲ ಬಸ್ತಿಟ್ಕೊಂಡಿದ್ದೀನಿ, ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ನಾನಿದು 1 kg ಅಕ್ಕಿಗೆ ಅರ್ಧ kgಯಷ್ಟು ರೈಸ್ನ ಹಾಕೋತಾ ಇದ್ದೀನಿ. ಅಂದರೆ 1 kgಗೆ 1 kg rice ಹಾಕಬೇಕು ಅಂತಾರೆ. ಮಕ್ಕಳೆಲ್ಲ ಪೀಸ್ ಇಷ್ಟಪಡ್ತಾರಲ್ವ ಜಾಸ್ತಿ, ಅದರಿಂದ ನಾನು ಅಕ್ಕಿನ ಸ್ವಲ್ಪ ಕಡಿಮೆನೇ ಸೇರಿಸ್ಕೋತೀನಿ. ಅರ್ಧ kgಯಷ್ಟು ಅಂದರೆ 2 ಗ್ಲಾಸ್ ಅಕ್ಕಿನ ನಾನಿಲ್ಲಿ ತೊಗೊಂಡಿದ್ದೀನಿ. ನಾನು ಈ ಸರಿ ಬಿರಿಯಾನಿ ಮಾಡೋದಕ್ಕೆ ಸ್ಟೀಮ್ ರೈಸ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಇತ್ತು ಅಂತ ಈ ರೈಸ್ನೇ ತೊಗೊಂಡಿದ್ದೀನಿ ನಾನು. ಇದು ಸೈಡ್ಗೆ ಎತ್ತಿಟ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ನಾವು ಒಂದು ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ. 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ 2 ಇಂಚಿನಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ತೊಳೆದು ಕಟ್ ಮಾಡಿ. ಮತ್ತು ಒಂದು ಟೊಮೆಟೊ ಮೀಡಿಯಮ್ ಸೈಜ್ದು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಪುದೀನ ಸೇರಿಸ್ಕೊತಾ ಇದ್ದೀನಿ. ಬಿರಿಯಾನಿ ಕಲರ್ ಚೆನ್ನಾಗಿ ಬರಬೇಕು ಅಂತ ಅಂದರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ಮತ್ತು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನು ಹಾಕಿ ನಾವು ರುಬ್ಕೊಂಬಿಡೋಣ. ಇಷ್ಟು ಮಸಾಲೆನ ರುಬ್ಕೊಂಬಂದ್ಬಿಡೋಣ. ಗ್ರೀನ್ ಮಸಾಲ ಆಗುತ್ತೆ ಇದು. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇಷ್ಟಾದರೆ ಸಾಕು, ತುಂಬ ನುಣ್ಣಗೆಲ್ಲ ಏನಾಗೋದು ಬೇಡ. ಈಗ ರುಬ್ಬಿರೋಂಥ ಮಸಾಲೆನ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇವಾಗ ನಾನು ಸ್ಪೈಸಸ್ ಮಸಾಲಗಳನ್ನ ತಗೊಂಡಿದ್ದೀನಿ. 2 ಪಲಾವ್ ಎಲೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಅಥವಾ ಉಮ್ಕಾಳು, ಮತ್ತು 1 ಪೀಸ್ ಚಕ್ಕೆ, ಲವಂಗ ಒಂದು 4ರಿಂದ 5, 2 ಏಲಕ್ಕಿ, ಮರಾಠಿ ಮೊಗ್ಗು, ಕಲ್ಲು ಹೂವು ಮತ್ತು ಅನಾನಸು ಅಂತ ಎಲ್ಲ ಹೇಳ್ತೀವಲ್ವ ಅದು, ಇದೆಲ್ಲ ಸ್ಪೈಸಸ್ನೂ ನಾನಿಲ್ಲಿ ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಒಳ್ಳೆ ಘಮ ಘಮ ಅನ್ನುವಂಥ ಒಂದು ಬಿರಿಯಾನಿ ರೆಡಿ ಆಗೋಗ್ಬಿಡುತ್ತೆ. ನಾವು ಪ್ಯಾಕೆಟ್ ತೊಗೊಂಬರೋದಕ್ಕಿಂತ ಮನೆಗೆ ಎಲ್ಲದನ್ನು ಒಂದು 50-50 ಗ್ರಾಮ್ ತೊಗೊಂಬಂದು ಇಟ್ಕೊಂಬಿಟ್ರೆ ನಾವು ಏನು ಪಲಾವ್ ಮಾಡಬೇಕಾಗ್ಲಿ, ಬಿರಿಯಾನಿ ಮಾಡಬೇಕಾಗ್ಲಿ, ಎಲ್ಲ ಆಮೇಲೆ ಬೇರೆ ಏನಾದರೂ ಒಳ್ಳೊಳ್ಳೆ ಗ್ರೇವಿ ಮಾಡ್ಬೇಕಂದ್ರೂ ಈ ಮಸಾಲೆಗಳು ನಮಗೆ ಯೂಸ್ ಆಗುತ್ತೆ. ತೊಗೊಂಬಂದು ಇಟ್ಕೊಂಬಿಟ್ರೆ ಒಳ್ಳೆಯದು. ಇವಾಗ ಸೈಡ್ಗೆ ಎತ್ತಿಟ್ಕೊಂಡು ಮಸಾಲೆಗಳನ್ನೆಲ್ಲ ಕುಕ್ಕರ್ ಇಟ್ಕೊಂಡು ಸ್ಟವ್ ಹಚ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಿದ್ದಾಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ 1 ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ. ಇದರಿಂದ ತುಪ್ಪನೂ ಸ್ವಲ್ಪ ಎಲ್ಲ ಕರಗಿ ಬಿಸಿ ಆದಮೇಲೆ ನಾವು ಏನು ಮಸಾಲೆಗಳನ್ನ ತೊಗೊಂಡಿದ್ದೀವಿ ನಾವು ಡ್ರೈ ಮಸಾಲೆಗಳು, ಇದನ್ನು ನಾನು ಹಾಕ್ಕೊಂಡಿದ್ದೀನಿ ಎಣ್ಣೆಗೆ. ಇದೆಲ್ಲ ಒಂಚೂರು ಫ್ರೈ ಆದಮೇಲೆ 2 ಈರುಳ್ಳಿ ಮೀಡಿಯಮ್ ಸೈಜ್ದು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಬಿರಿಯಾನಿಗೆ ಈರುಳ್ಳಿ ಕಟ್ ಮಾಡಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. 2 ಈರುಳ್ಳಿನ ನಾನಿಲ್ಲಿ ಸೇರಿಸ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ರುಬ್ಬಿಟ್ಕೊಂಡಿದ್ದಂಥ ಗ್ರೀನ್ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ. ಗ್ರೀನ್ ಮಸಾಲ ಸೇರಿಸಿದ್ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಈ ರೀತಿ ಕೈ ಬಿಡದೆ ತಿರುಗಿಸ್ಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಇವಾಗ ನಾವು ಇದಕ್ಕೆ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು, ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಕೂಡ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನ ನಾನು ತೊಳೆದು ಇಲ್ಲಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಇಡಿಯಷ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ಫ್ರೈ ಆದಮೇಲೆ ಕುದೀತಾ ಇದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಕುದೀತಾ ಇದೆ. ಇವಾಗ ನಾವು ಪೀಸು ಏನು ನಾವು ತೊಳೆದಿಟ್ಕೊಂಡಿದ್ವಿ ಚಿಕನ್, 1 kg chicken ಪೀಸ್ಗಳನ್ನ ಸೇರಿಸ್ಕೊಂಬಿಡೋಣ. ಪೂರ್ತಿಯಾಗಿ ನಾನು ಇಲ್ಲಿ ಚಿಕನ್ ಸೇರಿಸಿ ಆಯಿತು. ಈ ಚಿಕನ್ ಕೂಡ ನಾವು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ ಮಸಾಲೆ ಜೊತೆ. ನೋಡಿ, ಈ ರೀತಿಯಾಗಿ ಈ ಮೆಂತ್ಯ ಸೊಪ್ಪು ಇದೆಲ್ಲ ಫ್ಲೇವರ್ ಬಿಟ್ಕೋಬೇಕು ಚಿಕನ್ ಜೊತೆಲಿ, ಆವಾಗಲೇ ಸೂಪರಾಗಿರುತ್ತೆ ಬಿರಿಯಾನಿ. ಇವಾಗ ಸ್ವಲ್ಪ ಉಪ್ಪು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಚಿಕನ್ ಇವಾಗ ಏನು ಹಾಕಿದ್ದೀವಿ ಚಿಕನ್ನು ಜೊತೆಗೆ ನಾವು ಉಪ್ಪನ್ನ ಸೇರಿಸ್ಕೊಂಡಾಗ ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡಿರೋದೆಲ್ಲ ಇದೆ ಅಲ್ವಾ, ಆ ಉಪ್ಪು ಖಾರ ಎಲ್ಲ ಪೀಸ್ಗೆ ಚೆನ್ನಾಗಿ ಹಿಡಿಯುತ್ತೆ. ಆವಾಗ ನಮಗೆ ಬಿರಿಯಾನಿ ಜೊತೆ ಪೀಸ್ ತಿಂದಾಗ ಸಪ್ಪೆ ಅನ್ಸೋದಿಲ್ಲ. ಇವಾಗ ಇದನ್ನು ಮುಚ್ಚಿಟ್ಬಿಟ್ಟು ಒಂದು 2 ನಿಮಿಷ ತೆಗೆದ್ರೆ ಈ ರೀತಿಯಾಗಿ ಕುದೀತಾ ಇರುತ್ತೆ. ಇವಾಗ ಇನ್ನೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ನಿಂಬೆಹಣ್ಣು ರಸ ಸೇರಿಸ್ತಾ ಇಲ್ಲ ಇವತ್ತು ನಾನಿಲ್ಲಿ. ಒಂದು ಅರ್ಧ ಕಪ್ನಷ್ಟು ಮೊಸರನ್ನ ಇಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ಮೊಸರು ಜೊತೆಗೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಮತ್ತು ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದು ಮೂರನ್ನು ಮನೆಯಲ್ಲೇ ಮಿಲ್ ಮಾಡಿಸ್ಕೊಂಡಿರುವಂಥದ್ದು, ಮನೆಯಲ್ಲೇ ಪೌಡ್ರು ಮಾಡ್ಕೊಂಡಿರುವಂಥದ್ದು. ಈ ಮೂರು ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ತಿರುಗಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೊಳ್ಳೋಣ. ನಮಗೆ ಚಿಕನ್ ಜೊತೆಯಲ್ಲೇ ನೀರಿನ ಅಂಶ ಜಾಸ್ತಿ ಇದೆ, ಅಂದರೆ ಹಸಿ ಮಸಾಲ ರುಬ್ಕೋಬೇಕಾದ್ರೆ ಸ್ವಲ್ಪ ನೀರು ಸೇರಿಸಿರ್ತೀವಿ. ಚಿಕನ್ನಲ್ಲಿ ಕೂಡ ನಮಗೆ ಮೊಸರು ಮತ್ತು ಚಿಕನ್ನಲ್ಲಿ ನೀರು ಬಿಟ್ಕೊಂಡಿದೆ. ನೀರು ನೋಡಿ ಚೆನ್ನಾಗಿ ಚಿಕನ್ ಜೊತೆ ಕುದೀತಾ ಇದೆ, ಈ ರೀತಿ ಕುದೀತಾ ಇದೆ. ಇವಾಗ ನಾವು ಅಕ್ಕಿ ತೊಳೆದಿಟ್ಕೊಳ್ಳೋಣ. ಒಂದು 2 ನಿಮಿಷ ಮುಂಚೆ, ನಾವು ಇವಾಗ ಕುಕ್ಕರ್ಗೆ ಹಾಕೋದ್ಕಿಂತ 2 ನಿಮಿಷ ಮುಂಚೆ ಅಕ್ಕಿನ ತೊಳೆದಿಟ್ಕೊಳ್ಳೋಣ. ಈ ರೀತಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಂಡು ನಾವು ತೊಳೆದಿಟ್ಕೊಂಡಿದ್ದಂಥ ಅಕ್ಕಿನ 2 ನಿಮಿಷ ಮುಂಚೆ ತೊಳೆದಿಟ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ನೆನೆಸೋದು ಬೇಡ ಅಕ್ಕಿನ. ಇವಾಗ ನಾನು ತೊಳೆದಿಟ್ಕೊಂಡಿದ್ದಂಥ ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಒಂದ್ಸಲಿ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ನೀರು ನೋಡಿ ಇವಾಗ ಗೊತ್ತಾಗ್ತಾ ಇದೆ ನೀರು ಎಷ್ಟಿದೆ ನಮಗೆ ಬಿರಿಯಾನಿ ಜೊತೆಲಿ ಅಂತ. ನಾನು ಏನಕ್ಕೆ ನೀರು ಜಾಸ್ತಿ ಬಿಟ್ಕೊಂಡಿದೆ ಅಂತ ಹೇಳ್ತಿದ್ದೀನಿ ಅಂದರೆ, ನಾವು ಇವಾಗ ರೈಸ್ಗೆ ನೀರು ಹಾಕ್ಬೇಕಾದ್ರೆ ನೋಡ್ಕೊಂಡು ಸೇರಿಸ್ಕೋಬೇಕು. ಈ ಥರ ನೀರಿನ ಅಂಶ ನಮಗೆ ಜಾಸ್ತಿ ಇದ್ದಾಗ ನೀರನ್ನು ನೋಡಿಕೊಂಡು ನಾವು ಕಡಿಮೆನ ಸೇರಿಸ್ಕೋಬೇಕಾಗತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ. ನೀರು ನೋಡಿ ಇಷ್ಟು ಬಿಟ್ಕೊಂಡಿದೆ ನಮಗೆ. ನೀರು ಸೇರಿಸೋ ಮುಂಚೆನೇ ನಮ್ಗೆ ಇಷ್ಟು ನೀರು ಬಿಟ್ಕೊಂಡಿರೋದ್ರಿಂದ ನಾನಿಲ್ಲಿ 3 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ನಮಗೆ 3 ಗ್ಲಾಸ್ ನೀರು ಹಾಕಿದ್ರೆ ಸಾಕು, ಒಂದು ಹದವಾಗಿ ರೈಸು ರೆಡಿ ಆಗಿರುತ್ತೆ ಬಿರಿಯಾನಿ. ಅದರಿಂದ ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಅಕ್ಕಿ ಹಾಕಿದ ಮುಂಚೆ ನಿಮಗೆ ಕುಕ್ಕರಲ್ಲಿ ಜಾಸ್ತಿ ನೀರಿನ ಅಂಶ ಇಲ್ಲ, ನೀರು ಬಿಟ್ಕೊಂಡಿಲ್ಲ ಅಂದರೆ 3.5 ಗ್ಲಾಸನ್ನು ಸೇರಿಸ್ಕೊಳ್ಳಿ, ಸಾಕಾಗುತ್ತೆ 3.5 ಗ್ಲಾಸು. ಆವಾಗ ಉದ್ರುದ್ರಾಗಿ ಆಗುತ್ತೆ ರೈಸು. ನಾವು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಸೇರಿಸ್ಕೊಂಬಿಟ್ಟಾಗ ಮೆತ್ತಗಾಗ್ಬಿಡುತ್ತೆ ರೈಸು, ಉದ್ರುದ್ರಾಗಿ ಆಗೋದಿಲ್ಲ. ಅದಕ್ಕೇ ನಾವು ನೋಡಿಕೊಂಡು ಈ ರೀತಿಯಾಗಿ ನೀರನ್ನು ಸೇರಿಸ್ಕೋಬೇಕು. ಇವಾಗ ನಾನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಅಕ್ಕಿ ಕುದಿಯೋವರೆಗೂ ಹಾಗೆ ಬೇಯಿಸ್ಕೊಂಡಿದ್ದೀನಿ. ಉಪ್ಪನ್ನ ನೋಡ್ಕೊಳ್ಳಿ ನೀವು ಈ ಟೈಮಲ್ಲಿ ಸ್ವಲ್ಪ ತಿರುಗಿಸ್ಬಿಟ್ಟು ಸೌಟಲ್ಲಿ ಸ್ವಲ್ಪ ನೀರು ತಗೊಂಡು ಉಪ್ಪು ಕರೆಕ್ಟಾಗಿದೆಯಾ ಅಂತ ನೀವು ನೋಡ್ಕೊಳ್ಳಿ. ಬಿರಿಯಾನಿನಲ್ಲಿ ಉಪ್ಪೇನಾದರೂ ಬೇಕನ್ಸಿದ್ರೆ ನೀವು ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪು ನೋಡಿಕೊಂಡ್ರೆ ಮೊದಲೇ ಒಳ್ಳೇದಲ್ವ, ಅದರಿಂದ ಉಪ್ಪು ನೋಡ್ಕೊಂಡು ಸೇರಿಸ್ಕೊಂಡು ಆಮೇಲೆ ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾನು ಒಂದು ವಿಜಲ್ ಬರ್ಸಿದ್ದೀನಿ. ಒಂದು ವಿಜಲ್ ಬಂದಮೇಲೆ ತೆಗ್ದಿದ್ದೀನಿ ನೋಡಿ. ಈ ರೀತಿಯಾಗಿ ನಮಗೆ ರೈಸು ರೆಡಿಯಾಗಿದೆ. ಬಿರಿಯಾನಿ ರೈಸು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು. ನಮಗೆ ಈ ಹವೆನಲ್ಲಿ ಚೆನ್ನಾಗಿ ಬಿಟ್ಕೊಂಡಿರುತ್ತೆ, ತುಂಬ ಚೆನ್ನಾಗಿ ಉದುರುದ್ರಾಗಿ ರೈಸು ರೆಡಿಯಾಗಿರುತ್ತೆ. ಬೇಕಂದರೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಮೇಲೆ ಸೇರಿಸ್ಕೋಬೋದು. ಬೇಡ ನಮಗೆ ತುಪ್ಪ ಸಾಕು, ಇವಾಗ ಇರೋದೇ ಚೆನ್ನಾಗಿದೆ ಅನ್ಸಿದ್ರೆ ಹಾಗೆ ತಿನ್ಬೋದು. ಮೊಸರು ಬಜ್ಜಿ ಜೊತೆ ತಿನ್ಬೋದು, ಇಲ್ಲ ಈರುಳ್ಳಿ ಸೌತೆಕಾಯಿ ಸೈಡ್ಗೆ ಹಾಕೊಂಡು ಹಾಗೇನೂ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ, ಬಾಯಿಗಿಟ್ರೆ ಹಾಗೆ ಕರ್ಗೋಗೋ ಥರ ಇರುತ್ತೆ. ಚಿಕನ್ ಪೀಸ್ ಎಲ್ಲ ತುಂಬ ರುಚಿಯಾಗಿ ಬಂದಿದೆ ಬಿರಿಯಾನಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.